ಎಲ್ರಿಗೂ ನಮಸ್ತೆ. ಆ, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇದು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್ ಆಗಲಿ, ಆರ್ಟಿಸ್ಟ್ ಆಗಲಿ, ಡೈರೆಕ್ಟ್ರು, ನಿರ್ಮಾಪಕರು ಎಲ್ಲರೂ ಭಾಳ ಹತ್ತಿರದ ಸ್ನೇಹಿತರು. ಒಂದು ನೀವು your sincerely Ram ಅಂತ ಏನು ಟೈಟಲ್ ನೋಡಿದ್ದೀರಾ, ಟೀಮು ಸಹ ಅಷ್ಟೇ ಸಿನ್ಸಿಯರ್ ಅವರ ಕೆಲಸಕ್ಕೆ. ಮೋರ್ ದ್ಯಾನ್ ಎವ್ರಿಥಿಂಗ್ ವಿಖ್ಯಾತ್ ಅವರು ಈ ಮು- ಹಿಂದೆ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥ ಸಿನಿಮಾ ನೋಡಿದ್ರೇ ಅವರ ಟೇಸ್ಟ್ ಏನಂತ ಕಾಣಿಸುತ್ತೆ. ಯಾಕಂದರೆ ಒಂದು ಪೋಸ್ಟರ್ ಡಿಸೈನರಲ್ಲಾಗಲಿ, ಒಂದು ಸಾಂಗ್ಸಲ್ಲಾಗಲಿ, ಎಸ್ಪೆಷಲಿ ಈ ಈ ಈ ಸಿನಿಮಾದವರು first audio grab by Anand audio ಅಂತ ಒಂದು ಒಂದು ಪೋಸ್ಟರ್ ಹಾಕಿದ್ರು. ತುಂಬ ಯೂನಿಕ್ ಆಗಿತ್ತು. ತುಂಬ ಟೇಸ್ಟ್ಫುಲ್ ಡೈರೆಕ್ಟ್ರು. ಫಸ್ಟು ನಿರ್ಮಾಪಕರಾಗಿ ನನಗೆ ಪರಿಚಯ ಅವರು, ಈಗ ನಿರ್ದೇಶಕರಾಗಿದ್ದಾರೆ. ಆಲ್ the best. Royal ಅವ್ರಿಗೂ all the best. Especially Naveen sir, ನಿಮ್ಮ ಫೋಟೋಗ್ರಫಿಗೆ I am a fan for it. So ಈ ಸಿನಿಮಾದಲ್ಲಿ ಆ, ಪ್ರತಿಯೊಂದು ಆಸ್ಪೆಕ್ಟ್ಸಲ್ಲೂ ಹೇಳಬೇಕು ಅಂತಂದ್ರೆ, ಒಂದು ಟೆಕ್ನಿಕಲ್ ಆಸ್ಪೆಕ್ಟ್ಸಲ್ಲಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ. And Ganesh sir, one more, we are ready for one more blockbuster hit. <laughs> And Ramesh sir, ನಿಮ್ಮ ಬಗ್ಗೆ ನಾವೇನು ಏನು ಹೇಳೋದು, one of the Mister Perfect ಅಂತಲೇ ಹೇಳಬೇಕು. ಯಾಕಂದರೆ ನಾವು ಈಗ ಸಿನಿಮಾ ನಡೀತಾ ಇದೆ, ಸರ್ರು ಇದ್ದಾರೆ, one of the best guy ಹೇಳಬೇಕು ಅಂತಂದರೆ. ಅವರು ಎಷ್ಟು ಕಂಫರ್ಟಬಲ್ ಫೀಲ್ ಮಾಡ್ತಾರೆ ಅಂತಂದರೆ ಪ್ರತಿಯೊಂದರಲ್ಲೂ ಅಷ್ಟು very lot of things to learn from him, to be frank. And to the music director ಅವ್ರಿಗೂ ಅಷ್ಟೇ all the best to everyone. Harish Kombe ಅವ್ರಿಗೂ, ಎಡಿಟರ್ಗೂ ಸಹ all the best for the entire team. We are expecting a beautiful movie, to be frank ಹೇಳಬೇಕು ಅಂತಂದರೆ. Thank you, thanks to everyone.
Thank you, thank you.
ಎಲ್ರಿಗೂ ನಮಸ್ತೆ. ಆ, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇದು ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್ ಆಗಲಿ, ಆರ್ಟಿಸ್ಟ್ ಆಗಲಿ, ಡೈರೆಕ್ಟ್ರು, ನಿರ್ಮಾಪಕರು ಎಲ್ಲರೂ ಭಾಳ ಹತ್ತಿರದ ಸ್ನೇಹಿತರು. ಒಂದು ನೀವು your sincerely Ram ಅಂತ ಏನು ಟೈಟಲ್ ನೋಡಿದ್ದೀರಾ, ಟೀಮು ಸಹ ಅಷ್ಟೇ ಸಿನ್ಸಿಯರ್ ಅವರ ಕೆಲಸಕ್ಕೆ. ಮೋರ್ ದ್ಯಾನ್ ಎವ್ರಿಥಿಂಗ್ ವಿಖ್ಯಾತ್ ಅವರು ಈ ಮು- ಹಿಂದೆ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥ ಸಿನಿಮಾ ನೋಡಿದ್ರೇ ಅವರ ಟೇಸ್ಟ್ ಏನಂತ ಕಾಣಿಸುತ್ತೆ. ಯಾಕಂದರೆ ಒಂದು ಪೋಸ್ಟರ್ ಡಿಸೈನರಲ್ಲಾಗಲಿ, ಒಂದು ಸಾಂಗ್ಸಲ್ಲಾಗಲಿ, ಎಸ್ಪೆಷಲಿ ಈ ಈ ಈ ಸಿನಿಮಾದವರು first audio grab by Anand audio ಅಂತ ಒಂದು ಒಂದು ಪೋಸ್ಟರ್ ಹಾಕಿದ್ರು. ತುಂಬ ಯೂನಿಕ್ ಆಗಿತ್ತು. ತುಂಬ ಟೇಸ್ಟ್ಫುಲ್ ಡೈರೆಕ್ಟ್ರು. ಫಸ್ಟು ನಿರ್ಮಾಪಕರಾಗಿ ನನಗೆ ಪರಿಚಯ ಅವರು, ಈಗ ನಿರ್ದೇಶಕರಾಗಿದ್ದಾರೆ. ಆಲ್ the best. Royal ಅವ್ರಿಗೂ all the best. Especially Naveen sir, ನಿಮ್ಮ ಫೋಟೋಗ್ರಫಿಗೆ I am a fan for it. So ಈ ಸಿನಿಮಾದಲ್ಲಿ ಆ, ಪ್ರತಿಯೊಂದು ಆಸ್ಪೆಕ್ಟ್ಸಲ್ಲೂ ಹೇಳಬೇಕು ಅಂತಂದ್ರೆ, ಒಂದು ಟೆಕ್ನಿಕಲ್ ಆಸ್ಪೆಕ್ಟ್ಸಲ್ಲಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ. And Ganesh sir, one more, we are ready for one more blockbuster hit. <laughs> And Ramesh sir, ನಿಮ್ಮ ಬಗ್ಗೆ ನಾವೇನು ಏನು ಹೇಳೋದು, one of the Mister Perfect ಅಂತಲೇ ಹೇಳಬೇಕು. ಯಾಕಂದರೆ ನಾವು ಈಗ ಸಿನಿಮಾ ನಡೀತಾ ಇದೆ, ಸರ್ರು ಇದ್ದಾರೆ, one of the best guy ಹೇಳಬೇಕು ಅಂತಂದರೆ. ಅವರು ಎಷ್ಟು ಕಂಫರ್ಟಬಲ್ ಫೀಲ್ ಮಾಡ್ತಾರೆ ಅಂತಂದರೆ ಪ್ರತಿಯೊಂದರಲ್ಲೂ ಅಷ್ಟು very lot of things to learn from him, to be frank. And to the music director ಅವ್ರಿಗೂ ಅಷ್ಟೇ, all the best to everyone. Harish Kombe ಅವ್ರಿಗೂ, ಎಡಿಟರ್ಗೂ ಸಹ all the best for the entire team. We are expecting a beautiful movie, to be frank ಹೇಳಬೇಕು ಅಂತಂದರೆ. Thank you, thanks to everyone.
Thank you, thank you sir.